ಕಾಲ ಎಷ್ಟೇ ಬದಲಾಗುತ್ತಿದ್ರೂ ನಮ್ಮ ನಾಡಿನ ಜನಪದ ಸಾಂಸ್ಕೃತಿಕ ಬೇರುಗಳು ಸದಾ ಜೀವಂತವಾಗಿರುತ್ತವೆ ಎಂಬುದಕ್ಕೆ ಡೊಳ್ಳು ಹಾಡಿನತ್ತ ಯುವತಿ ರೇಖಾ ಹರನಾಳ ತೋರಿಸುತ್ತಿರುವ ಆಸಕ್ತಿಯೇ ಸಾಕ್ಷಿಯಾಗಿದೆ. ಗ್ರಾಮೀಣ ಜನಪದ ಪರಂಪರೆಯ ಹೆಮ್ಮೆಯಾದ ಡೊಳ್ಳು ಹಾಡು ಇಂದು ಮತ್ತೆ ಯುವ ಪೀಳಿಗೆಯ ಮನಸ್ಸು ಗೆಲ್ಲುತ್ತಿದೆ. ಪುರುಷರ ಕಲೆ ಎಂದೇ ಗುರುತಿಸಿಕೊಂಡಿದ್ದ ಡೊಳ್ಳು ಹಾಡು ಇದೀಗ ಯುವತಿ ರೇಖಾಳ ಭಾಗವಹಿಸುವಿಕೆಯಿಂದ ಹೊಸ ಆಯಾಮ ಪಡೆದುಕೊಳ್ಳುತ್ತಿದೆ. ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸುವ ಉದ್ದೇಶದಿಂದ ಕಳೆದ 6 ವರ್ಷಗಳಿಂದ ನೂರಾರು ಗ್ರಾಮಗಳಲ್ಲಿ ಸಾವಿರಾರು ಡೊಳ್ಳಿನ ಹಾಡುಗಳನ್ನು ಹಾಡುವ ಮೂಲಕ ವೀಕ್ಷಕರಲ್ಲಿ ರೋಮಾಂಚನ ಉಂಟು ಮಾಡುತ್ತಿದ್ದಾಳೆ.
ನಾನು ಹಾಡ್ಲಕತ್ತು 6 ವರ್ಷದಿಂದ ಹಾಡ್ಲಕತ್ತೇವೆ ರೀ. ನಮಗೆ ಡೊಳ್ಳಿನ ಪದದ ಮೇಲೆ ಯಾಕೆ ಇಂಟ್ರೆಸ್ಟ್ ಬಂತಪ್ಪ ಅಂತಂದ್ರೆ, ಯಾಕಂದ್ರೆ ನಮ್ಗೆ ಡೊಳ್ಳಿನ ಪದ ಹಾಡೋದಂತ ಮೊದಲಿಂದ ಗೊತ್ತಿದ್ದಿಲ್ಲ ರೀ. ಡೊಳ್ಳಿನ ಪದ ಏನು ಅನ್ನೋದೇ ನನಗೆ ಗೊತ್ತಿದ್ದಿಲ್ಲ ರೀ. ನಮ್ಮ ಅಕ್ಕನ ಗಂಡ ಅಂತ ನಮ್ಮ ಮಾಮ ರೀ. ನಮ್ಮ ಮಾಮ ಅದ್ರೊಳಗೆ ಸ್ವಲ್ಪ ಡೊಳ್ಳಿನ ಪದ ಹಾಡೋದ್ರೊಳಗೆ ಇಂಟ್ರೆಸ್ಟ್ ಇತ್ತು ರೀ. ಅವರು ಹಾಡು ಅಂತಂದ ಬಳಿಕ ನಾವು ಹಾಡಕ್ಕೆ ಸ್ಟಾರ್ಟ್ ಮಾಡಿದೇವೆ ರೀ. ಹಾಡಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದು 2 ವರ್ಷ ಆಯ್ತು ರೀ ನಾವು ಚೆಂದಾಗಿ ಹಾಡ್ಬೇಕಂತಂದ್ರೆ. ಇತ್ತಿತ್ಲಾಗ 6 ವರ್ಷದ ಮೇಲೆ ನಾವೆಲ್ಲ ಬೆಳಕಿಗೆ ಬಂದು ಈ ಸದ್ಯ ಚಂದ ಆಗಲಾಗ್ತಾವೆ ರೀ ಕಾರ್ಯಕ್ರಮ. ಇವತ್ತು ನಮ್ದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ ಹರ್ನಾಳು, ಮುಖ್ಯ ಗಾಯಕಿ ಕುಮಾರಿ ರೇಖಾ ಹರ್ನಾಳು. ನಮ್ಮ ಮ್ಯಾಳಿನಲ್ಲಿ ಮಾತಾಡುವಂಥ ಮಾಸ್ತರ ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ತಮ್ಮನಾಗಿರ್ತಕ್ಕಂಥ ಅವ್ವಣ್ಣ ಮಾಸ್ತರ್ ಸಂಕಲ್.
ಈಗ ಸಿನಿಮಾ ಹಾಡಕ್ಕೆಲ್ಲ ಭಾಳ ಜನ ಹುಡುಗಿಯರು ಮಾರು ಹೋಗ್ತಾರೆ, ನೀವು ಡೊಳ್ಳಿನ ಪದ ಕಡೆ ಯಾಕೆ ಒಲವು ಬಂತು?
ಅಂದ್ರೆ ಸಿನಿಮಾ ಹಾಡುಗಳೆಲ್ಲ ಹಾಡಕ್ಕೆ ಇಂಟ್ರೆಸ್ಟ್ ಇಲ್ರಿ. ಯಾಕಂದ್ರೆ ಮನಿಯೊಳಗೆ ಅಂಥದ್ದು ನಮ್ಗೆ ತಂದೆ ತಾಯಿ ಬ್ಯಾಡ ಅಂತ ಇದೇ ಡೊಳ್ಳಿನ ಪದನೇ ಒಂದು ಸಾಕು ಅಂತಂತ.
ಕಲ್ಚರ್, ಒಳ್ಳೆ ಕಲ್ಚರ್ ಅದ. ಪೂಜನೀಯ ಭಾವ ಅದ.
ಹಾಂ ರೀ.
ಡೊಳ್ಳಿನ ಪದ ಆಡೋದ್ರಿಂದ ಗೌರವದ ಭಾವನೆ, ಪೂಜನೀಯ ಭಾವನೆ.
ಗೌರವದ ಭಾವನೆ ಬರ್ತಿದ್ರಿ. ಮತ್ತು ಡೊಳ್ಳಿನ ಪದದೊಳಗೆ ಜಾನಪದ ಹಾಡೋದಾಗ್ಲಿ ಅವು ಭಾಳಷ್ಟು ಮ್ಯಾಳ್ಗಳು ಹಾಡ್ತಾವ್ರಿ ಜಾನಪದ ಅಂತ ನಾವು ಹಾಡಂಗಿಲ್ಲ ರೀ. ಜಾನಪದ ಅದು ಹಾಡೋದ್ರಿಂದ ನಮ್ಮ ಲೆವೆಲ್ ನಾವೇ ಕಳ್ಕೊಂಡಂಗೆ ಆಕಂತೇಳಿ ನಾವು ಜಾನಪದ ಹಾಡಲ್ಲ ರೀ. ಯಾರು ಬಾಯಾಗ ಕೇಳಿದ್ರು ಹರ್ನಾಳ್ ರೇಖಾ ಜಾನಪದ ಹಾಡಲ್ಲ ಅಂತ ಹೇಳ್ತಾರೆ.
ಎಷ್ಟು ವರ್ಷನ ಫೇಮಸ್ ಅದ ನೀವು?
ಒಂದು 2 ವರ್ಷ ಹೋಯ್ತು ನಾವು ಫೇಮಸ್ ಆಗ್ಬೇಕಾದ್ರೆ. ಆಮೇಲೆ 2 ವರ್ಷದಿಂದ ಈಗ 6 ವರ್ಷ ಆಯ್ತು ಹಾಡ್ಲಕತ್ರಿ. ಎಲ್ಲ ಬೆಳಕಿಗೆ ಬಂದು ಮತ್ತು ಚಂದ ಹಾಡ್ಲಕತ್ತಾಳ ಅಂತ ಅಂತಾರೆ.
ಎಷ್ಟು ಕಾರ್ಯಕ್ರಮ ಕೊಟ್ಟಿರಿ ಇಲ್ಲಿ ತನಕ?
ಒಂದು 6 ವರ್ಷದಾಗ ಒಂದು 2000 3000 ಕಾರ್ಯಕ್ರಮ ಕೊಟ್ಟಿರ್ಬೋದು ರೀ.